ಒಂದಲ್ಲ ಒಂದು ವಿವಾದದಲ್ಲಿ ಕೋಟಿ ಕೋಟಿ ಒಡೆಯ, ಒಂದಲ್ಲ ಒಂದು ವಿವಾದದಲ್ಲಿ ಸಿಲುಕುವ ಉದ್ಯಮಿ KGF ಬಾಬು. ಏಳು ಸಾವಿರ ಕೋಟಿ ಒಡೆಯ ಎಂದು ಕರೆಸಿಕೊಳ್ಳುವ KGF ಬಾಬು ಸಾವಿರಾರು ಕೋಟಿ ಒಡೆಯನಿಂದ ಮತ್ತೊಂದು ಸ್ಫೋಟಕ ಬಾಂಬ್. KGF ಬಾಬು ಮಾಲೀಕತ್ವದ ಸಾವಿರಾರು ಕೋಟಿ ಆಸ್ತಿ ಹೊಡೆಯಲು ಸಂಚು, ತಮ್ಮ ಪುತ್ರ ಹಾಗೂ ಬೀಗರ ಮೇಲೆ ಆರೋಪ ಮಾಡಿದ KGF ಬಾಬು. ಬೀಗರು ನನ್ನ ಪುತ್ರನನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಎಂದು ಆರೋಪ. KGF ಬಾಬು ಬೀಗರಾದ ಗುಲಾಂ ಮುಸ್ತಫಾ ಮೇಲೆ ಗಂಭೀರ ಆರೋಪ. ಬೀಗರಾದ ಗುಲಾಂ ಮುಸ್ತಫಾ ಅವರು ಬ್ಯಾಂಕಿಗೆ ಮೋಸ ಮಾಡಿದ್ದಾರೆ. ಕೋಟಿ ಕೋಟಿ ಹಣ ಪಡೆದು ಜಿಎಂ ಇನ್ಫಿನಿಟಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ರೌಡಿಗಳನ್ನ ಇಟ್ಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ನಲವತ್ತೈದು ಕೋಟಿ ರೂಪಾಯಿ ಹಣ ಎಸ್ ಬಿ ಐ ಬ್ಯಾಂಕ್ ನಲ್ಲಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಗುಲಾಂ ಮುಸ್ತಫರ ಲ್ಯಾಂಡ್ ಹರಾಜ್ಗೆ ಬಂದಾಗ ನನ್ನ ಬಳಿ ಬಂದಿದ್ರು. ಈ ವೇಳೆ ನಲವತ್ತೈದು ಕೋಟಿ ರೂಪಾಯಿಗೆ ಗ್ಯಾರಂಟಿ ಕೊಟ್ಟಿದ್ದೇನೆಂದು KGF ಬಾಬು ಬಳಿಕ ಮೂರು ತಿಂಗಳ ಒಳಗೆ ಹಣ ಕಟ್ಟಬೇಕು ಎಂದಿದ್ರು. ಆದ್ರೆ ಅವರು ಕಟ್ಟಿಲ್ಲ. ನನ್ನ ಮಾಲೀಕತ್ವದ ಐದು ಎಕರೆ ಹದಿನೆಂಟು ಗುಂಟೆ ಜಮೀನನ್ನ ಕಬಳಿಸಲು ಪ್ಲಾನ್ ಮಾಡಿದ್ದಾರೆ. ನನ್ನ ಪ್ರಾಪರ್ಟಿ ವಶಪಡಿಸಿಕೊಳ್ಳಲು ನನ್ನ ಮಗನನ್ನ ಮುಂದೆ ಬಿಟ್ಟಿದ್ದಾರೆ. ನಾನು ಕೊಡ್ಲಿಲ್ಲ ಅಂದಿದ್ದಕ್ಕೆ ಮಗನಿಗೆ ಹೇಳಿಕೊಟ್ಟು ಗಲಾಟೆ ಮಾಡಿಸ್ತಾ ಇದ್ದಾರೆ. ನನಗೆ ಕೊಲೆ ಬೆದರಿಕೆ ಹಾಕಿದ್ದಾರೆಂದು ಮುಸ್ತಫಾ ಮೇಲೆ KGF ಬಾಬು ದೂರು. ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುವುದಾಗಿ ಹೇಳಿದ್ದ ಬಾಬು. ಸೊ ಸದಾ ಒಂದಲ್ಲ ಒಂದು ವಿವಾದದಲ್ಲಿ ಕೋಟಿ ಕೋಟಿ ಒಡೆಯ ಸಿಲುಕಿದ್ದಾರೆ. ಆ ಏಳು ಸಾವಿರ ಕೋಟಿ ಒಡೆಯ ಅಂತಲೇ ಕರೆಸಿಕೊಳ್ಳುತ್ತಿರುವಂತಹ KGF ಬಾಬು, ಅಂದ್ರೆ KGF ಬಾಬು ಅವರು ಈಗ ಸ್ಫೋಟಕ ಬಾಂಬ್ ಒಂದು ಸಿಡಿಸಿದ್ದಾರೆ. KGF ಬಾಬು ಮಾಲೀಕತ್ವದ ಸಾವಿರಾರು ಕೋಟಿ ಆಸ್ತಿಯನ್ನ ಹೊಡೆಯಲು ತಮ್ಮ ಪುತ್ರ ಹಾಗೂ ಬೀಗರ ಮೇಲೆ ಆರೋಪವನ್ನ ಮಾಡಿದ್ದಾರೆ KGF ಬಾಬು. ಹಾಗಾದ್ರೆ KGF ಬಾಬು ಏನ್ ಆರೋಪ ಮಾಡಿದ್ರು, ಏನ್ ಹೇಳಿದ್ರು, ಅವರ ಬೀಗರ ಬಗ್ಗೆ ಯಾವ ತರ ಮಾತಾಡಿದ್ರು ಅಂತ ನಾವು ತೋರಿಸ್ತಾ ಇದೀವಿ ನೋಡಿ.
ಬಂದು ಹೇಳ್ತಾನೆ, ಡ್ಯಾಡ್ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ. ನಾಲ್ಕು ದಿವಸ ಎಲ್ಲ ಇದು ಸರಿ ಮಾಡ್ಬೇಕಂದ್ರೆ ನನ್ನ ಮಗ ನನ್ನ ಹತ್ರ ಬಂದು ಹೇಳ್ತಾನೆ, ಡ್ಯಾಡ್ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ. ನಾಲ್ಕು ದಿವಸ ಆದಮೇಲೆ ಬರ್ತಾನೆ. ನನಗೆ ತಳ್ಬಿಟ್ಟು ಇದು ಏನು ಮಾಡ್ತಾನೆ, ಬಂದು ನನ್ನ ಮಾವ ಕಷ್ಟದಲ್ಲಿದ್ದಾನೆ, ಅವನಿಗೆ ಅವನಿಗೆ ಈ ಪ್ರಾಪರ್ಟಿ ಕೊಡು ಅಂತಾನೆ. ಆವಾಗ ನಾನು ಏನು ಹೇಳ್ತೀನಿ, ಇವನಿಗೆ ಪ್ರಾಪರ್ಟಿ ಕೊಡೋಕ್ಕಾಗಲ್ಲ, ಏನು ಬುದ್ಧಿ ಇದೆಯಾ, ಅವನು ದೊಡ್ಡ ಫ್ರಾಡ್ ಅವನು, ಆಲ್ರೆಡಿ ನಾನು ನಲ್ವತ್ತೈದು ಕೋಟಿ ಕೊಟ್ಬಿಟ್ಟು ಸಿಗಾಕೊಂಡಿದ್ದೀವಿ, ನೀನು ಯಾಕಪ್ಪ ಇಂಥ ಇದು ಮಾಡ್ತೀಯಾ, ಎಲ್ಲ ನಿಮ್ಗೋಸ್ಕರ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಇವನೇನು ಹೇಳ್ತಾನೆ ನನಗೆ, ನನಗೆಲ್ಲ ಇಟ್ಟಿದ್ಯಾ, ಕೊಟ್ಬಿಡು ಅವ್ರಿಗೆ, ನಮಗೆ ಬೇಕಾಗಿಲ್ಲ, ಅವ್ರ ಕಷ್ಟದಲ್ಲಿದ್ದಾರೆ ಅಂತ ಹೇಳ್ತಾನೆ. ನಾನು ಆವಾಗ ಅವನು ಹೊಡಿಯೋಕ್ಕೆ ಹೋಗ್ತೀನಿ, ಒಂದು ಏಟು ಹೊಡಿತೀನಿ. ಹೊಡೆದ್ರೆ ನನಗೆ ಸೋಫಾ ಮೇಲೆ ತಳ್ಬಿಟ್ಟು ಹೊಡಿಯೋಕ್ಕೆ ಬರ್ತಾನೆ.
ಅಷ್ಟೊಳಗೆ ನನ್ನ ಹೆಂಡತಿ ಮಕ್ಕಳೆಲ್ಲ
ಎಲ್ಲ ಕೇಳ್ಕೊಳ್ಳಿ, ಆಮೇಲೆ ನಾನು ಮಾತಾಡ್ತೀನಿ ಒಂದೆರಡು ಮಾತು.
ಮಾತಾಡಿ ಮಾತಾಡಿ ಆಯಿತು, ಹೊಡಿಯಕ್ಕೆ ಹೋಗ್ತಾನೆ. ನಲ್ವತ್ತೈದು ಐವತ್ತು ದಿವಸ ನಾವು ಕಾಯ್ಕೊಂಡಿರ್ತೀವಿ. ಆದಮೇಲೆ ಮೊನ್ನೆ ನಮಗೆ ಧಮ್ಕಿಗಳು ಬರುತ್ತೆ. ಏನು ಧಮ್ಕಿ? ಕೊಲೆ ಧಮ್ಕಿ ಬರುತ್ತೆ. ಗುಲಾಮ್ ಮುಸ್ತಫಾ ಅವರು ಹೇಳ್ತಾರೆ ಮಧ್ಯದಲ್ಲಿ, ನಾನು ಮರ್ಡ್ರ್ ಮಾಡಿಬಿಡ್ತೀನಿ, ಅವ್ರಿಗೆಲ್ಲ ಸುಳ್ಳು ಕೇಸ್ಗಳು ಹಾಕಿ ಜೈಲು ಕಳ್ತೀನಿ, ಈ ಮನೆಗಳು ಆಚೆ ನಾನು ಮನೆ ಕೊಟ್ಟಿಲ್ಲ ಅಂತ, ಮನೆ ಕಟ್ಕೊಟ್ಟಿಲ್ಲ ಅಂತ ಅಲ್ಲಿ ಜನ ಹತ್ತ ಸೇರಿಸಿ ನಾನು ಇವ್ರಿಗೆ ಇದು ಮಾಡ್ತೀನಿ, ಕೆಟ್ಟ ಹೆಸರು ತಗೊಳ್ಬಿಡ್ತೀನಿ, ಇವ್ರಿಗೆ ಡ್ಯಾಮೇಜ್ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ನಾನು ಇಮಿಡಿಯೇಟಾಗಿ ಹೋಗಿ ಎಫ್ ಐ ಆರ್ ಮಾಡ್ತೀನಿ. ಎಲ್ಲಿ? ಇದರಲ್ಲಿ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಹೋಗಿ ಎಫ್ ಐ ಆರ್ ಮಾಡೋಕ್ಕೆ ಹೋಗ್ತೀನಿ. ಅವ್ರು ಏನು ಮಾಡ್ತಾರೆ, ಇಬ್ಬರು ಸಂಬಂಧಿಗಳು, ನೀವು ದೊಡ್ಡ ಮನುಷ್ಯ, ಅವರು ದೊಡ್ಡ ಮನುಷ್ಯ, ನೀವು ಇದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ನಾನು ಎನ್ ಸಿ ಆರ್ ಮಾಡ್ತೀನಿ, ಎನ್ಕ್ವೈರಿ ಮಾಡ್ತೀನಿ, ಎನ್ಕ್ವೈರಿದಲ್ಲಿ ಏನು ಸತ್ಯಾಂಶ ಇದೆ ಅದು ನೋಡಿಬಿಟ್ಟು ನಾವು ಆಮೇಲೆ ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಬಂತು. ಎಲ್ಲ ಇದು ಸರಿ ಮಾಡಬೇಕಂದ್ರೆ ನನ್ನ ಮಗ ನನ್ನ ಹತ್ರ ಬಂದು ಹೇಳ್ತಾನೆ, ಡ್ಯಾಡ್ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ. ನಾಲ್ಕು ದಿವಸ ಆದಮೇಲೆ ಬರ್ತಾನೆ. ನನಗೆ ತಲ್ಬಿಟ್ಟು ಇದು ಏನು ಮಾಡ್ತಾನೆ, ಬಂದು ನನ್ನ ಮಾವ ಕಷ್ಟದಲ್ಲಿದ್ದಾನೆ, ಅವನಿಗೆ ಅವನಿಗೆ ಈ ಪ್ರಾಪರ್ಟಿ ಕೊಡು ಅಂತಾನೆ. ಆವಾಗ ನಾನು ಏನು ಹೇಳ್ತೀನಿ, ಇವನಿಗೆ ಪ್ರಾಪರ್ಟಿ ಕೊಡೋಕ್ಕಾಗಲ್ಲ, ಏನು ಬುದ್ಧಿ ಇದೆಯಾ, ಅವನು ದೊಡ್ಡ ಫ್ರಾಡ್ ಅವನು, ಆಲ್ರೆಡಿ ನಾನು ನಲ್ವತ್ತೈದು ಕೋಟಿ ಕೊಟ್ಬಿಟ್ಟು ಸಿಗಾಕೊಂಡಿದ್ದೀವಿ.